ನಮಸ್ಕಾರ ರೀ ಎಲ್ಲರೂ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಅನ್ಕೋತೇನಿ. ಯಾರ್ಯಾರೆಲ್ಲ ನಾನು ಈ ವಿಡಿಯೋ ನೋಡಾಕತ್ತೀರಲ್ರಿ, ಅವರೆಲ್ಲರೂ ನನ್ನ ಚಾನೆಲ್ ಆದಂಥ Aradhya Uttar karnataka ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ನಂಗೆ ಸಪೋರ್ಟ್ ಮಾಡಿರಿ. ನೀವು ಒಬ್ಬೊಬ್ಬರು ಪ್ರತಿಯೊಬ್ಬರು ನನಗೆ ಒಂದೊಂದು ಸಬ್ಸ್ಕ್ರೈಬ್ ಮಾಡಿ ಒಂದೊಂದು ಲೈಕ್ ಕೊಟ್ಟರು ನನಗೆ ಇಷ್ಟು ಖುಷಿ ಆಗ್ತೈತಲ್ರಿ, ಭಾಳ ಖುಷಿ ಆಕ್ಕತಿ. ಉತ್ತರ ಕರ್ನಾಟಕ ಚಾನಲ್ಲಿಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೇನೆ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವತ್ತು ನಿಮ್ಗೆ ನಮ್ಮೂರು ಹೆಂಗೈತಿ, ನಾವಿರೋ ಈ ಕಡಿನ ವಾತಾವರಣ ಹೆಂಗೈತಿ ಅಂತೇಳಿ ತೋರಿಸ್ಬೇಕಂತೇಳಿ ಅಂದ್ಕೊಂಡೇನ್ರಿ ನಾನು. ಅಂದ್ರೆ ಇವತ್ತು ಮಂಗಳವಾರ ರೀ, ಮಂಗಳವಾರದ ಈ ವಿಡಿಯೋ ಐತ್ರಿ. ನಾವು ದೇವ್ರಿಗೆ ಹೊಂಟಿದ್ದು ರೀ. ದೇವರಿಗೆ ಉಡಿ ತುಂಬೋದಿತ್ತು ರೀ, ಸ್ವಲ್ಪ ಉಡಿ ತುಂಬಿ ಮತ್ತು ದೇವರಿಗೆ ಅಭಿಷೇಕನೂ ಮಾಡೋದಿತ್ತು. ಹೀಗಾಗಿ ನಾನು ಮತ್ತು ನಮ್ಮ ಯಜಮಾನ್ರು ಗಾಡಿ ಮೇಲೆ ಹೊಂಟೇವ್ರಿ. ಈ ಕಡೆ ನೀವು ನೋಡ್ಬೋದ್ರಿ, ಎಲ್ಲಿ ನೋಡ್ತಾರಲ್ರಿ ಅಲ್ಲಿ ಬರೀ ಹಚ್ಚ ಹಸ್ರ ಕಾಣ್ತೈತ್ರಿ, ಗುಡ್ಡ ಮತ್ತು ಹಚ್ಚ ಹಸಿರು ಪರಿಸರನ ರೀ. ಇವೆಲ್ಲಿ ನೋಡ್ರೂ ಅದ ಕಾಣ್ತೈತ್ರಿ ನಿಮಗೆ ಸುತ್ತಮುತ್ತ. ಮತ್ತು ಈ ವರ್ಷ ನಮ್ಮ ಮನೆ ಈ ಕಡೆ ರೀ, ನಮ್ಮ ಭಾಗಕ್ಕೆ ಮಳೆ ಜಾಸ್ತಿ ಬಿದ್ದಿದ್ರಿಂದ ರೀ, ಎಲ್ಲಿ ನೋಡ್ತಾರಲ್ಲಿ ಬರೀ ನೀರು ನಿಂತಿದ್ದುನ, ಕೆರೆಗತ್ಲೆ ನೀರು ನಿಂತಾವ್ರಿ. ನಿಮ್ಗೆ ನೋಡ್ರಿ ಎಲ್ಲ ಕಡೆ ಒಟ್ಟು ಗುಡ್ಡ ಕಾಣ್ತೈತ್ರಿ, ಹಚ್ಚ ಹಸಿರವಾದ ಗುಡ್ಡ ರೀ. ಮಳೆಗಾಲದಾಗ ಅನ್ಕೂ ಒಟ್ಟು ಕೇಳಕ್ಕೆ ಹೋಗ್ಬೇಡ್ರಿ, ಅಷ್ಟು ಮಸ್ತ್ ವಾತಾವರಣ ಆಗಿರ್ತೈತ್ರಿ ಈ ಸೈಡ. ನೋಡ್ರಿ ನಾವು ಹೊಂಟಿದ್ದೆವು ದೇವರಿಗೆ. ದೇವ್ರ ಗುಡಿ ಹೇಳ್ತೇನೆ ರೀ ನಿಮಗೆ, ಇಟ್ಟು ಮ್ಯಾಲ ಐತ್ರಿ, ಗುಡ್ಡದ ತುತ್ತು ತುದಿಗೆ ಐತಿ ನೋಡ್ರಿ. ಗುಡ್ಡ ಏರ್ಬೇಕಂದ್ರೆ ಇಲ್ಲಂದ್ರೂ ಒಂದು ದೀಡ್ರಿಂದ ಎರಡು ತಾಸರ ಬೇಕೇ ಬೇಕು ನೋಡ್ರಿ. ಅದ್ರೊಳಗೆ ನಾವು ಎಲ್ಲಿ ಕುಂಡುಲ್ದ ಎಲ್ಲೂ ಕೂತಿಲ್ರಿ, ಬರೀ ನಡ್ಕೋತ ಹೋಗೋದನ ದೀಡ್ ಎರಡು ತಾಸು ಆಗೈತ್ರಿ ನಮ್ಗೆ. ಒಂದೀಟ ಕೂತ್ ಕೂತ ವಿಶ್ರಾಂತಿ ತಗೋತ ಹೋಯ್ತಂದ್ರೆ ಮುಗೀತ್ರಿ, ಮೂರು ತಾಸು ಗಚ್ಚ ಬೇಕು ನೋಡ್ರಿ. ಇಲ್ಲಿ ನೋಡ್ರಿ ಮಳೆ ನೀರ ಇದ್ರಿ, ಕೆರೆಗತ್ಲೆ ಕಾಣತತ್ತಿ. ಇದು ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ಗುಡ್ಡದ ಮೇಲೆ ನೀರು ಬಂದ ಇಲ್ಲಿ ಶೇಖರಣೆ ಆಗೈತಿ ನೋಡ್ರಿ. ಒಂದು ಹೊಳಿಗತೆನ ಕಾಣತತ್ರಿ. ನಮ್ಗೆ ಎಲ್ಲಿ ಪ್ರವಾಸಕ್ಕೆ ಆ ಕಡೆ ಈ ಕಡೆ ಟ್ರಿಪ್ಪ ಅದ ಇದ ಅಂಥೇಳಿ ಮಳೆಗಾಲದಾಗ ಹೋಗು ನೆಪನ ಇಲ್ಲ ನೋಡ್ರಿ. ಯಾಕಂದ್ರೆ ನಾವಿರೋ ಜಾಗನ ಹಂಗೈತ್ರಿ, ಆ ಕಡೆ ಈ ಕಡೆ ಒಟ್ಟು ಗುಡ್ಡ, ಗುಡ್ಡದ ಮೇಲೆ ನೀರು, ಹಚ್ಚ ಹಸಿರ. ಈಗ ನೋಡ್ರಿ ನಾವು ದೇವರಿಗೆ ಏನು ಹೋಗ್ಬೇಕು ಅನ್ಕೊಂಡೇವ್ರಲ್ಲಿ, ಆ ಗುಡ್ಡ ಹತ್ಯಾಕ ಸನೇಕನ ಬಂದೇವ್ರಿ. ಅಲ್ಲೇ ಗುಡ್ಡದ ಕೆಳಗೆ ಏನೈತ್ರಿ ಒಂದು ಟ್ರಸ್ಟ್ ಐತ್ರಿ. ಆ ಟ್ರಸ್ಟ್ದಾಗನ ಒಂದು ಅವ್ರ ವೃದ್ಧಾಶ್ರಮ ಇಟ್ಕೊಂಡಾರ್ರಿ. ಟ್ರಸ್ಟ್ ಈ ಜಾಗಕ್ಕೆ ವೃದ್ಧಾಶ್ರಮಕ್ಕೆ ಹೇಳಿ ಮಾಡ್ಸಿದ ಜಾಗ ಐತೆ ನೋಡ್ರಿ ಇದು. ಅಷ್ಟು ಪ್ರಶಾಂತವಾಗಿರ್ತೈತ್ರಿ ಜಾಗ.
ಯಾರ್ದು ಒಂದು ಬತ್ತಿಲ್ಲ ಹೋತಿಲ್ಲ ಹಿಂಗೆ ನೋಡ್ರಿ. ಇದು ವೃದ್ಧಾಶ್ರಮ ರೀ. ನಾವು ಹೋದಾಗ ಏನು ನಮಗೇನು ಯಾರು ಹೊರಗೆ ಮುದುಕರ ಮುದುಕಿಯರ ಯಾರು ಕಾಣಂಗಿಲ್ಲ ರೀ. ಆದ್ರೆ ಅದು ವೃದ್ಧಾಶ್ರಮ ಐತಂಥೇಳಿ ಇವ್ರು ನಮ್ಮವ್ರು ಹೇಳ್ಯಾರ ರೀ. ಅದಕ್ಕೆ ನೋಡ್ರಿ, ಈಗ ಗುಡ್ಡ ಹತ್ತಾಕ ಸ್ಟಾರ್ಟ್ ಮಾಡೇವ್ರಿ ನಾವು. ಇಲ್ಲಿಂದನ ಸ್ಟಾರ್ಟ್ ರೀ. ತುಟ್ಟು ತುದಿ ನಿಮಗೆ ಇಲ್ಲಿ ಕೆಳಗೆ ನಿಂತ್ರ ಗುಡಿ, ದೇವರ ಗುಡಿ ಎಲ್ಲೈತೆ ಅಂತ ಹೇಳಿ ಕಾಣ್ಸಂಗೇ ಇಲ್ರಿ. ಆ ಆ ಒಂದು ರೇಂಜಿಗೆ ಅಷ್ಟು ಮ್ಯಾಲೆ ಐತ್ರಿ ತುಟ್ಟ ತುದಿಗೆ. ನನಗೇನು ಒಂದು ಡೌಟ್ ಅಂದ್ರೆ ರೀ, ಎಷ್ಟು ಮ್ಯಾಗ ಹೋಗಿದ್ದಾರೆ ಹೆಂಗೆ ಅದನ್ನು ಕಟ್ಟಾಕ ಅಂತೇಳಿ. ಕಟ್ಟಡ ಐತ್ರಿ ಅದ ಒಂದು ಹಳೇ ಕಾಲದ, ಅದನ್ನು ಕಟ್ಟಾಕ ಹೋಗಿದ್ದಾರೆ ಹೆಂಗೆ ಕಟ್ಟೋರ, ಮತ್ತು ಅವು ಕಟ್ಟಾಕ ಸಾಮಾನುಗಳು ತೊಗೊಂಡು ಅಲ್ಲಿ ಒಯ್ದಿದ್ದಾರೆ ಹೆಂಗೆ ಅನ್ನೋದ್ರಿ. ಅಲ್ಲಿ ಮಂದಿನೂ ಜಾಸ್ತಿ ಹೋಕೈತ್ರಿ, ಯಾರು ಹೋಗಂಗಿಲ್ಲ ಹಾಗೇನಿಲ್ಲ. ನೋಡ್ರಿ ಎಷ್ಟು ಅಡ್ಚಣೆ ಹಾದಿ ಐತಂದ್ರೆ ರೀ, ಅಗ್ದಿ ಕಾಲಾದಿ ಇಟ್ಟು ದಟ್ನ್ಯಾಗ ಐತಲ್ರಿ ಭಾಳ. ನೋಡ್ರಿ ಇವು ಮುಳ್ಳಿನ ಕಂಟಿ ನೋಡ್ರಿ, ಹಾದ್ಯಾಗನ ಹೋಗೋ ಹಾದ್ಯಾಗನ ಎದ್ ಒಂದು ನಮ್ನಿ ಕಾಡು ಇದ್ದಂಗೆ ಐತ್ರಿ. ಮುಳ್ಳು ನೋಡ್ರಿ ಅವ ಮೈಗೆ ಎಲ್ಲರೇ ತರದು ಅಂದ್ರೆ ರೀ ರಕ್ತನ ತೆಗೀತ್ರಿ ಮುಳ್ಳು, ಹಂಗೈತ್ರಿ. ನಮ್ಮವ್ರ ಏರಾಕತ್ತಾರ್ರಿ. ನಾವೊಂದು ದಿಕ್ಕಿಗೆ ಆದ್ರೆ ನಮ್ಮವ್ರು ಒಂದು ದಿಕ್ಕಿಗೆ ರೀ. ಅವ್ರಿಗೇನು ಹಾದಿನೂ ಗೊತ್ತೈತಿ, ಮತ್ತು ಅಷ್ಟೇನು ಅವ್ರಿಗೆ ಏರುವಾಗ ಅಷ್ಟು ತ್ರಾಸನು ಅಂದ್ರೆ ನಂಗೆ ಹೆಂಗೆ ಏರ್ಬೇಕಾದ್ರೆ ಒಂದು ನಮ್ನಿ ಉಸಿರಾಟಕ್ಕೆ ತೊಂದರೆ ಆಗತ್ತಿತ್ತಲ್ರಿ. ಅವ್ರಿಗೆ ಹಂಗಿಲ್ಲ, ಅವ್ರು ಸಲೀಸಾಗೆ ಏರಾಕತ್ತೀರಿ. ನೋಡ್ರಿ ಎಷ್ಟು ಚಂದ ಕಾಣಿಸ್ತತಿ. ನಾನು ನಿಮ್ಗೆ ಅದನ್ನ ಹೇಳಾಕತ್ತೀನಿ, ನಮ್ಗೆ ನಾವು ಈ ಸೈಡ್ ಇರೋದ್ರಿಂದ ರೀ, ಮಹಾರಾಷ್ಟ್ರದಾಗ ಕೊಂಕಣ್ ಸೈಡ್ ಅಂತಾರಲ್ರಿ, ನಮ್ದು ಊರು ಅದ್ರೊಳಗನ ಬರ್ತೈತಿ. ಹೀಗಾಗಿ ನಮ್ಗೆ ಎಲ್ಲೂ ನೋಡಕ್ಕೆ ಹೋಗುವಂಥ ಅಂದ್ರೆ ಪ್ರೇಕ್ಷಣೀಯ ಸ್ಥಳಗಳ ಪ್ರ ಟ್ರಿಪ್ ಆಗಲಿ ಪ್ರವಾಸ ಆಗಲಿ ಎಲ್ಲಿ ಹೋಗಾಕ ಹತ್ತಂಗಿಲ್ಲ ರೀ, ನಾವು ಇರೋದನ ಅಂಥ ಜಾಗದಾಗ. ಗುಡಿಗೆ ನಾವು ಹೋಗೋಕ್ಕಿಂತ ಮುಂಚೆನ ರೀ ಅಲ್ಲಿ ಇಲ್ಲಂದ್ರೂ ಒಂದು ಏಳೆಂಟು ಜನ ಇದ್ದರು ರೀ. ಒಂದು ಅವ್ರಿಗೆ ಅದು ನಮ್ಗಿಂತ ವಯಸ್ಸು ಜಾಸ್ತಿ ಇದ್ದವ್ರ ಇದ್ದರು ರೀ ಅಲ್ಲಿ. ಗುಡಿ ಗುಡ್ಡದ ಮೇಲೆ ದೂರ ಐತೆ ಅಂತ ಹೇಳಿ ಹೋಗೋ ಜನ ಏನು ಕಡಿಮೆ ಇಲ್ಲ ನೋಡ್ರಿ ಅಲ್ಲಿ. ಮುಂಜಾನೆ ಎದ್ದು ಹೊರಗೆ ಬಂದು ಅಂದ್ರೆ ರೀ ನಮ್ಮ ಕಣ್ಣಿಗೆ ಮುಂದೆ ನಮ್ಮ ಮನೆ ಮುಂದೆನೂ ಗುಡ್ಡ ಐತ್ರಿ, ಬರೀ ಗುಡ್ಡ, ಅದ್ರ ಮೇಲೆ ಹಚ್ಚ ಹಸಿರ. ಮಳೆಗಾಲದಾಗ ಏನಾಕೈತಂದ್ರೆ ರೀ, ಮಳೆ ಒಂದೇ ಸಮ್ನ ಒಂದು ತಿಂಗಳು ಬರಾಕೈತಂದ್ರೆ ರೀ, ಆ ಗುಡ್ಡದ ಮೇಲೆ ಜರಿ ಏನಂದ್ರೆ ಜರಿ ಅಂದ್ರೆ ನೀರು ಏನದು ಮಳೆ ನೀರು ಹರಿದು ಬರ್ತಿರ್ತೈತಲ್ರಿ, ಅದು ನಮ್ಮ ಮನೆ ಮ್ಯಾಗ ನಿಂತ್ರೆ ಕಾಣಿಸ್ತೈತ್ರಿ, ಸೂಕ್ಷ್ಮವಾಗಿ ನೋಡಿದ್ರೆ ಕಾಣ್ತೈತ್ರಿ. ಇಲ್ಲೇ ಅವು ಎಂಥವೋ ಕಾಯಿ ಇದ್ದು ಅಂತ್ರಿ ಹಣ್ಣು, ಆ ಕಾಯಿ ನಮ್ಮವ್ರು ಹರ್ಕೊಂಡು ಟೇಸ್ಟ್ ಮಾಡತ್ತಾರೆ, ಹುಳಿ ಹುಳಿ ಇರ್ತೈತಂತ ಅವ್ರು ತಿಂತೀರಂತ್ರ ರೀ. ಈಗ ನೋಡ್ರಿ ಅಟ್ ನಿಮ್ಗೆ ವಿಡಿಯೋದಾಗ ನಾ ಭಾಳ ಎಲ್ಲ ವಿಡಿಯೋ ಮಾಡಿಲ್ಲ ರೀ, ಯಾಕಂದ್ರೆ ನನಗೆ ನನಗೆ ಏರ್ಬೇಕಾದ್ರೆ ಸಾಕಾಗಿತ್ತು ರೀ. ಅದನ್ನು ನಾನು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡೇನ್ರಿ. ನೋಡ ನೋಡ್ರಿ ನಾನು ಈಗ ಗುಡಿಗೆ ಬಂದೇನಿ. ಇಲ್ಲೇ ಗಿಡದ ಕೆಳಗೆ ಒಂದೆರಡು ದೇವ್ರು ಅದಾವ್ರಿ. ಇದು ನೋಡ್ರಿ ಹಳೇ ಕಾಲದ ಕಟ್ಟಡ ನೋಡ್ರಿ ಇದು.
ಗುಡಿಯೊಳಗೆ ಭಾಳ ಭಾಳ ಅಂದ್ರೆ ಜನಗಳು ಇದ್ದರ್ರಿ. ಹೀಗಾಗಿ ನಾನು ಗುಡಿಯೊಳಗಿಂದೇನು ವಿಡಿಯೋ ಅದು ಮಾಡಕ್ಕೆ ಹೋಗಿಲ್ಲ ರೀ. ಸ್ವಲ್ಪ ವಿಡಿಯೋ ಒಂದು ಒಂದಿಟ ತಕ್ಕೊಂಡೇನಿ. ಇದು ಹಳೆ ಕಾಲದೊಂದು ಮನೆ ಥರ ಐತ್ರಿ. ಆ ಮನೆ ಥರನೇ ಐತಿ, ಆದ್ರೆ ಅದು ಗುಡಿ ರೀ. ಇದನ್ನು ಕಟ್ಟಿದ್ದಾರೆ ಹೆಂಗೆ ಇಷ್ಟು ಮ್ಯಾಲೆ ಬಂದು ಅನ್ನೋದನ್ನ ಒಂದು ಡೌಟ್ ರೀ ನನಗೆ. ನಿಮ್ಗೆ ಒಂದು ಆರೇಳು ನಿಮಿಷದ ವಿಡಿಯೋ ಐತ್ರಿ ಇದು. ಆದ್ರೆ ನಾವು ಏರಿದ್ದ ಏರಾಕ ನಮಗೆ ಟೈಮ್ ಹತ್ತಿದ್ದ ಒಂದೂವರೆದಿಂದ ಎರಡು ಗಂಟೆ ನಾವು ತೊಗೊಂಡೇವ್ರಿ ಎಲ್ಲಿ ಕುಂಡುಲ್ದನ. ನೋಡ್ರಿ ಇದು ಗುಡಿ. ಇಲ್ಲೇ ಪೂಜಾರಿ ಇವತ್ತು ಬಂದಿರಲಿಲ್ಲ, ಹೀಗಾಗಿ ಅಭಿಷೇಕ ಮತ್ತು ಉಡಿ ತುಂಬೋದು ಅದೆಲ್ಲ ನಾನೇ ಮಾಡಬೇಕಾಗಿ ಬತ್ರಿ. ಪೂಜಾರಿ ಇದ್ದಿರಂದ್ರೆ ಅವ್ರದವ್ರ ಉಡಿ ತುಂಬ್ಕೋತೀರಿ ಮತ್ತು ಅಭಿಷೇಕನೂ ಅವರ ಮಾಡಿಕೊಡ್ತೀರಿ. ನೋಡ್ರಿ ಇವ್ರ ವಯಸ್ಸಾದವ್ರು ಅದಾರ್ರಿ. ನಮ್ಗೆ ಈ ಹಿಂಗೆ ಗುಡ್ಡ ಹತ್ತಿ ಬರ್ಬೇಕಾರೆ ಇಟ್ಟು ತ್ರಾಸ ಆಗ್ತೈತ್ರಿ. ಆ ವಯಸ್ಸಾದ ಮನುಷ್ಯರಿಗೆ ಹೆಂಗೆ ರೀ ಅಂತೇನ್ರಿ ನಾ. ಇದು ಗುಡಿ ಮುಂದೆ ಒಂದೇನೋ ಕಟ್ ಏನೇ ಕಟ್ಟಿದ ಕಟ್ಟಡ ಇತ್ರಿ. ಅದ್ರೊಳಗನ ಗಿಡ ಒಂದು ಯಾವುದೋ ಐತ್ರಿ. ಆ ಗಿಡದ ಹೆಸರು ನನಗೇನು ಗೊತ್ತಿಲ್ಲ. ಮತ್ತು ಗಿಡ ಗುಡಿ ಹೊರಗನ ಎರಡು ಗಿಡ ಇದ್ದು, ಆ ಗಿಡದ ಕೆಳಗನು ಎರಡು ದೇವರಿದ್ದು ರೀ. ಇಲ್ಲೇ ಈ ಕಟ್ಟಡ ಏನೈತ್ರಲ್ಲ, ಅಂದ್ರೆ ಗುಡಿ ಏನೈತ್ರಲ್ಲ, ಆ ಗುಡಿ ಹಿಂದೆ ಒಂದು ಬಾವಿಗತ್ಲೆ ಕಟ್ಟ್ಯಾರಂತ್ರಿ. ಅದ್ರೊಳಗೆ ಖಾಯಂ ಯಾವಾಗ ನೋಡ್ತೀರ ಅವಾಗ ಚಡಿ ಎಲ್ಲ ಅದ್ರೊಳಗೆ ನೀರು ಇರ್ತಾವಂತ್ರಿ. ಅವು ನೀರೂ ಮಳೆ ನೀರು ಅಥವಾ ಎಂಥವು ನೀರು ಅಂತೇಳಿ ಗೊತ್ತಿಲ್ಲ, ಆದ್ರೆ ಅದ್ರೊಳಗೆ ನೀರು ಇರತ್ತಾವ್ರಿ. ಮಳೆ ನೀರನ್ನ ಆಗಿರ್ಬೋದು ಅನ್ಕೋತೇನೆ ರೀ ನಾನು. ನೋಡ್ರಿ ಇವಾಗ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಅಭಿಷೇಕನೂ ಮಾಡಿ ಉಡಿ ತುಂಬಿ ಈಗ ನಾನು ಹೊಂಟೇನಿ ರೀ. ಹೊಳ್ಳೆ ಮನೆ ಕಡೆ ಹೋಗ್ಬೇಕಂಥೇಳಿ ಹೊಂಟಿದ್ದೇವೆ ನೋಡ್ರಿ. ನಿಮ್ಗೆ ತೋರಿಸ್ತೇನೆ ರೀ ನಾ ಸುತ್ತಲೂ ಹೆಂಗೆ ಕಾಣತೈತೆ ಅಂಥೇಳಿ. ಗುಡ್ಡ ಹೋಗಿ ಮುಗಿಲ ಮುಟ್ಟಿದಂಗೆ ಆಗೈತ್ರಿ. ಮುಗಿಲ ಅಂದ್ರೆ ಆಕಾಶನ ಮುಟ್ಟಿದಂಗೆ ರೀ. ನೋಡ್ರಿ ಅಷ್ಟೆಲ್ಲ ದೂರಿಂದ ಅವೆಲ್ಲ ಗುಡ್ಡಗಳನ್ನ ರೀ. ಮತ್ತು ಮಂಜು ನೋಡ್ರಿ ಹೆಂಗೆ ಬಿದ್ದೈತೆ ಗುಡ್ಡದ ಮೇಲೆ. ಇದು ಒಂದು ಹನ್ನೆರಡು ಗಂಟೆ ವಿಡಿಯೋ ಏನೋ ಇದ್ದಿರ್ಬೋದು ರೀ. ಆದ್ರೆ ಆ ಗುಡ್ಡ ನೋಡ್ರಿ ನಿಮ್ಗೆ ಮಂಜಿನಾಗ ಹೆಂಗೆ ಬೆಳಗಿನ ಮುಂಜಾವು ಹೆಂಗೆ ಇರ್ತೈತಲ್ರಿ ಹಂಗೆ ಕಾಣೈತಿ ನೋಡ್ರಿ. ಸುತ್ತವಾರ ಎಲ್ಲಿ ನೋಡ್ತಾರೆ ಅಲ್ಲಿ ಎಲ್ಲ ಈ ಲೊಕೇಶನ ಶೂಟಿಂಗ್ ಮಾಡೋಕ್ಕಾಗಲಿ ಫೋಟೋ ಶೂಟ್ ಮಾಡೋಕ್ಕಾಗಲಿ ಭಾಳ ಮಸ್ತ್ ಐತ್ರಿ. ನೋಡ್ರಿ ಅಲ್ಲೇ ಗುಡ್ಡದಾಗ ಮತ್ತೊಂದು ದೂರಿಂದ ಒಂದು ಬಿಲ್ಡಿಂಗ್ ಕಾಣೈತಲ್ರಿ, ಅದೂ ಒಂದು ದೇವಸ್ಥಾನನ ಐತ್ರಿ. ಅಲ್ಲಿ ಇವತ್ತು ನಾವು ಹೋಗಂಗಿಲ್ಲ, ಅಕಸ್ಮಾತ್ ಹೋದ್ರೆ ವಿಡಿಯೋದಾಗ ಹಾಕ್ತೇನೆ ರೀ. ಅದೂ ಅಷ್ಟೇ ಗುಡ್ಡದ ಮೇಲೆ ಐತ್ರಿ. ಆದ್ರೆ ಆ ಗುಡಿ ಮಠ ನಮ್ದು ಗಾಡಿ ಹೋಗಾಕ ಹಾದಿ ಐತ್ರಿ. ಅಲ್ಲಿ ರಸ್ತೆ ಮಾಡಿದಾರ್ರಿ. ಹಾಗಾಗಿ ಅಲ್ಲಿ ಆ ಗುಡಿಗೆ ಡೈರೆಕ್ಟ್ ಗಾಡಿ ಹೋಕೈತ್ರಿ. ನೋಡ್ರಿ ನಾವೀಗ ಇಳಿದು ಹೊಂಟೇವು. ಇಲ್ಲಿಂದ ಕೆಳಗೆ ಇಳಿದ ಬಳಕ ಮನೆ ಕಡೆನ ಹಾದಿ ಹಿಡಿದು ನೋಡ್ರಿ. ನೋಡ್ರಿ ನಾ ಬರೋ ಮುಂದೆ ಕೆರೆ ತೋರ್ಸ್ನಲ್ರಿ, ಆ ಕೆರೆ ಇಲ್ಲಿಂದ ಹೆಂಗೆ ಕಾಣಕತ್ತೈತಿ. ನೀರು ಅಷ್ಟಕ್ಕೂ ಮಳೆ ನೀರನ್ನ ಹರ್ಕೊಂಡು ಬಂದ ನಿಂತೈತೆ ನೋಡ್ರಿ.
ಇಲ್ಲೇ ನಮ್ಕಿಂತ ಮೊದಲು ಹೋದವ್ರ ಅವ್ರ ಹೊಳ್ಳಿ ಹೊಂಟಾರ ನೋಡ್ರಿ ಕೆಳಗೆ. ಇವರು ಅಷ್ಟೇ ರೀ, ಸೀರೆ ಉಟ್ಕೊಂಡು ಗುಡ್ಡ ಏರಾಕತ್ತೀರಿ. ನಾವು ಚೂಡಿದಾರ್ ಹಾಕೊಂಡನ ನನ್ಗೆ ಹೆಂಗಾರ ಆಗಾಕತ್ತಿತ್ತು, ಆದ್ರೆ ಇವ್ರು ಸೀರೆ ಹಾಕೊಂಡು ಅದು ವಯಸ್ಸಾದವ್ರು ಅದಾರ್ರಿ, ಹೆಂಗೆ ಓಡ್ಕೋತ ಹೊಂಟಾರ್ರಿ ಅದು. ಮತ್ತು ನಡ್ರಿ ಇನ್ನು ನಾವು ಮನೆಗೆ ಹೋಗೋಣಂತ. ನಿಮ್ಗೆ ನಮ್ಮೂರು ಇಷ್ಟ ಆಗಿತ್ತಂದ್ರೆ, ಈ ನಮ್ಮೂರಿನ ವಾತಾವರಣ ಇಷ್ಟ ಆಗಿತ್ತಂದ್ರೆ ರೀ, ಇಲ್ಲಾಂದ್ರೆ ನಾ ಈ ವಿಡಿಯೋ ಹಾಕಿದ್ದು ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ರೀ, ದಯವಿಟ್ಟು ನನ್ನ ಚಾನೆಲ್ಗೆ Aradhya Uttar karnataka ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ದಯವಿಟ್ಟು ನಂಗೆ ಸಪೋರ್ಟ್ ಮಾಡಿರಿ. ಮತ್ತು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಭೀ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಲ್ದ ಹೋಗಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಮರ್ಯಾಕನ ಹೋಗಬೇಡ್ರಿ. ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಮತ್ತು ನಿಮ್ಮ ಟೈಮ್ ಕೊಟ್ಟು ಕೊಟ್ಟು ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆ ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ ರೀ.